ಮನೇಲಿ ಸ್ನಾನ ಮಾಡಲ್ಲ ಅಂತಿದ್ದೆ, ಹೋದ್ರೆ ನಿಂದು ಹೋಗ್ಲಿ ಮರ್ತ್ಕೊ ಹೋದ್ರೆ ಅಂತ ಹೊಡ್ದಾಕ್ತಾರೆ. ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಮ್ಮ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಥರ್ವ, ಗುಡ್ ಮಾರ್ನಿಂಗ್. ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಿನ್ನೆ ನಾನು ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ನಾವೆಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ. ಇನ್ನೊಂದು ಕಾರಲ್ಲಿ ಶಿವು, ನಮ್ಮ ಅಕ್ಕ, ಬಾವ ಎಲ್ಲ ಇದ್ದಾರೆ. ಚಿಂಟು ಏನೋ ಜ್ವರ ಅಂತ ಅಂದ್ಬಿಟ್ಟು ಅವಳು ಬರ್ಲಿಲ್ಲ. ಸೊ ಎಲ್ಲರೂ ಈಗ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ ಅಂದ್ರೆ ವಿಜಯಕಾಳಿ ಪವಾಡ ಬಸಪ್ಪ ದೇವಸ್ಥಾನ.
ಅಪ್ಪ ಅಪ್ಪ,
ನೀನ್ ಅಪ್ಪ ಅಪ್ಪ ಅಂತ ಜಾಸ್ತಿ ಯೂಸ್ ಮಾಡ್ತೀಯಲ್ವಾ, ನಾನು ಅಮ್ಮ ಅಂತ ಯೂಸ್ ಮಾಡ್ತೀನಿ ಜಾಸ್ತಿ. ಸೊ ಇವತ್ತು ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ಅಲ್ಲಿ ವಿಶೇಷತೆ ಏನು?
ಪಕ್ಕದಲ್ಲಿ ಬರ್ತಾ ಇದೆ ಅವ್ರ ಕಾರು.
ಮುಂದೆ ಹೊರಟೋದ್ರು ಅಂದೆ, ಹಾ ಹಾ,
ಈಗ ಸಿಗ್ನಲ್ ಬಿದ್ದಿತ್ತಲ್ಲ, ನಾನು ಒಂದೇ ಫ್ಲೋಲ್ಲಿ ಬಂದೆ, ನಾನು ಬಂದಿದ್ದಕ್ಕೂ ಸಿಗ್ನಲ್ ಓಪನ್ ಆಯಿತು.
ಅವ್ರ ಹಿಂದೆ ಬರ್ತಾ ಇದ್ದಾರೆ. ನಾವೆಲ್ಲ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಆಕ್ಚುಲಿ ನಾವ್ ಇನ್ನೂ ಬೇಗ ಹೊರಡ್ಬೇಕು ಅಂತ ಅನ್ಕೊಂಡ್ವಿ.
ಅಲ್ಲೇ ಬಂದರು ನೋಡಿ, ಕೇಳಿದೆಲ್ಲ ಇನ್ನೂ ಬಂದಿಲ್ಲ.
ಶಿವು ಮತ್ತೆ ಬಂದು ಡ್ಯೂಟಿಗೆ ಹೋಗ್ಬೇಕು ಅವನು ವಾಪಸ್ಸು, ಅದಕ್ಕೆ ಅವನು ಸ್ವಲ್ಪ ಅರ್ಜೆಂಟಲ್ಲೇ ಇದ್ದಾನೆ.
ಅಲ್ಲ, ಈ ಹಸ್ಗಳು ಏನು ಡೈರೆಕ್ಟಾಗಿ
ಹೋದ್ರು ಮುಂದೆ.
ಅಯ್ಯೋ ಮುಂದೆ ಹಿಂದೆ ಅನ್ನೋದೇ ನಿಧಾನ
ಹಾ, ನಾವ್ ಹಿಂದೆ ಮುಂದೆ ಅಂತ ಏನಲ್ಲ, ಅವನನ್ನ ವಿಡಿಯೋಲಿ ತೋರಿಸಿದ ಅವ್ರ ಕಾರ್ನ, ಅವ್ರ ಕಾರ್ ಮುಂದೆ ಹೋಯ್ತು ಅಂತ. ಸಾಯಿಬಾಬಾ ದೇವಸ್ಥಾನ. ಸೊ ಇವತ್ತು ಪ್ರತಿ ಸಲ ಹೇಳಿದ್ದೀನಿ, ಹುಣ್ಣಿಮೆ ಮತ್ತೆ ಅಮಾವಾಸ್ಯೆಲಿ ವಿಶೇಷ ಪೂಜೆ ಇರುತ್ತೆ, ತೀರ್ಥ ಸ್ನಾನ ಇರುತ್ತೆ, ಕವಡೆ ಶಾಸ್ತ್ರ ಇರುತ್ತೆ. ಸೊ ನಾವು ಇವತ್ತು ಎಲ್ಲರೂ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಅವಾಗವಾಗ ನಾನು ನವೀನ್ ಹೋಗಿ ಬಂದಿದ್ದೀವಿ. ಇವತ್ತು ಎಲ್ಲರೂ ಹೋಗೋಣ, ಎಲ್ರೂ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಹೋಗ್ತಾ ಇದೀವಿ. ನಮ್ಮ ಹತ್ರ ಒಂದು ಮೂಡೇ ಚೆನ್ನಾಗಿರ್ಲಿಲ್ಲ, ಸ್ನಾನ ಮಾಡಲ್ಲ ಅಂತ ಫುಲ್ ಹಠ ಮಾಡ್ತಾ ಇದ್ದ. ಆಮೇಲೆ ಹೆಂಗೋ ಸ್ನಾನ ಮಾಡಿಸ್ಕೊಂಡು, ಸ್ನಾನ ಮಾಡ್ದ ಮಗ್ನೆ, ಮಾಡ್ದಾ? ಅವನು ಆರಾಮಿದ್ರೆ ಚೆನ್ನಾಗಿರ್ತಾನೆ, ಇಲ್ಲ ಅಂತ ಅಂದ್ರೆ ಯಾವಾಗ್ಲೂ ಸಿಡಿ ಸಿಡಿ ಅಂತ ಇರ್ತಾನೆ ಪಾಪ. ಅದಕ್ಕೆ ಆಗ್ತಿರ್ಲಿಲ್ವಲ್ಲ ಅದಕ್ಕೆ. ಒಂಥರ ಚೆನ್ನಾಗಿರುತ್ತಲ್ವಾ ಫ್ಯಾಮಿಲಿ ಎಲ್ಲರೂ ಒಂಥರ ಮಿನಿ ಟ್ರಿಪ್ ಥರ ಫೀಲ್ ಆಗ್ತಾಯಿತ್ತು ನಮಗೆ ಎಲ್ಲರೂ ಹೊರಟಿರೋದು. ಅದರಲ್ಲೂ ಎಲ್ಲರೂ ಒಂದೇ ಕಾರಲ್ಲಿ ಇದ್ದಿದ್ರೆ, ದೊಡ್ಡ ಕಾರ್ ಇದ್ದಿದ್ರೆ ಎಲ್ಲರೂ ಒಂದೇ ಕಾರಲ್ಲಿ ಹೋಗ್ಬೋದಿತ್ತು ಅಂತ ಅನ್ಕೋತಾ ಇದ್ವಿ. ಸೊ ಅವ್ರು ಮುಂದೆ ಹೋಗ್ತಾಯಿದ್ರು, ನಾವ್ ಹಿಂದೆ ಹೋಗ್ತಾ ಇದ್ವಿ. ಶಿವು ಯೂಶ್ವಲಿ ನಿಧಾನಕ್ಕೇ ಹೋಗೋದು, ನವೀನ್ ಯಾವಾಗಲೂ ಸ್ಪೀಡಲ್ಲಿ ಇರ್ತಾರೆ. ಬಟ್ ಇವತ್ತು ಅವ್ನಿಗೆ ಅರ್ಜೆಂಟ್ ಇದೆಯಲ್ಲ, ಅವ್ನು ಮತ್ತೆ ಬಂದು ವಾಪಸ್ ಡ್ಯೂಟಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಅವನು ಫುಲ್ ಅರ್ಜೆಂಟಲ್ಲೇ ಹೋಗ್ತಾ ಇದ್ದೀವಿ. ನಾನಂತೂ ಸುಮಾರು ಸಲ ಹೋಗಿ ಬಂದಿದ್ದೀನಿ, ಒಂದು 5-6 ಸಲ ಅಂತಲೇ ಹೇಳ್ಬೋದು. ಹೋದಾಗೆಲ್ಲ ಸುಮಾರು ಸಲ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಯಾಕಂತ ಅಂದರೆ 4 ಜನಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಕ್ಷೇತ್ರಕ್ಕೆ ನಾವು ಸುಮ್ಮ ಸುಮ್ಮನೆ ಹೋಗೋದಿಲ್ಲ, ನಮ್ಗೆ ಅಲ್ಲಿ ಏನೋ ಒಂದು ಒಳ್ಳೇದಾಗಿದೆ ಅಂತ ಅಂದ್ರೆ ನಾವು ಪದೇ ಪದೇ ಹೋಗ್ತಾ ಇರ್ತೀವಿ. ಮತ್ತು ಆ ದೇವ್ರಿಗೆ ಕೂಡ ಅಷ್ಟು ಈಸಿಯಾಗಿ ಯಾವುದೇ ಪುಣ್ಯಕ್ಷೇತ್ರಕ್ಕೂ ಅಷ್ಟೇ ಆ ದೇವರೇ ಕರೆಸ್ಕೊಬೇಕು, ಅಲ್ಲಿವರೆಗೂ ನಾವಾಗೆ ಹೋಗೋದಕ್ಕಾಗಲ್ಲ. ಸೊ ನಾವು ಫೈನಲಿ ಡೆಸ್ಟಿನೇಷನ್ ರೀಚ್ ಆದ್ವಿ, ಶ್ರೀ ವಿಜಯಕಾಳಿ ಹಾಗೂ ಪವಾಡ ಬಸಪ್ಪ ಕ್ಷೇತ್ರ.
Hulkere Koplu, Pandavapura taluk, KR Pete main road. So ತುಂಬಾ ಒಳ್ಳೇದಾಗಿದೆ ಇಲ್ಲಿಗೆ ಬಂದಮೇಲೆ. ಸೊ ಎಲ್ಲರೂ ಬಂದ್ವಿ, ಕಾರ್ ಪಾರ್ಕ್ ಮಾಡಿದ್ವಿ. ಈಗ ಫಸ್ಟು ನಾವು ತೀರ್ಥ ಸ್ನಾನ, ಅರ್ಶಿನದ ನೀರು ಅಂದರೆ ಶ್ರೀ ವಿಜಯಕಾಳಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿರ್ತಾರಲ್ವ ನೀರು, ಆ ನೀರನ್ನು ಹಾಕಿಸ್ಕೊಳ್ಳೋದ್ರಿಂದ 3 ಸಲ ಅಥವಾ 5 ಸಲ ಹಾಕಿಸ್ಕೊಳ್ಳೋದ್ರಿಂದ ನಮ್ದು ಏನೇ ಸಮಸ್ಯೆ ಇರ್ಬೋದು, ಅದು ಆರೋಗ್ಯ ಸಮಸ್ಯೆನಾ ಅಥವಾ ಫೈನಾನ್ಷಿಯಲಿನಾ ಅಥವಾ ಬೇರೆ ನಿಮಗೇನೋ ಮಕ್ಕಳಾಗಿಲ್ಲ ಅಂತನಾ ಅಥವಾ ಮದುವೆ ಆಗಿಲ್ಲ ಅಂತನಾ ಅಥವಾ ಯಾವುದೇ ಸಮಸ್ಯೆ ಆಗಿರ್ಬೋದು, ಅದೇನೇ ಇದ್ರೂ ಕೂಡ ತಾಯಿನ ಬೇಡ್ಕೊಂಡು ಆ ನೀರನ್ನು, ಅರ್ಶಿನದ ನೀರನ್ನು ಒಂದು ಅಮಾವಾಸ್ಯೆ ಹುಣ್ಣಿಮೆಲಿ ಒಂದು 3 ಸಲ ಹಾಕಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೇದಾಗತ್ತೆ. ಅದೇನೇ ಸಮಸ್ಯೆ ಇದ್ದರೂ ಪರಿಹಾರ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಈ ಪುಣ್ಯಕ್ಷೇತ್ರದಲ್ಲಿರೋವಂಥದ್ದು. ಸೊ ನಾವು ಕೂಡ ಈಗ ಇವರೆಲ್ಲ ನೋಡಿ ಶರ್ಟ್ ಎಲ್ಲ ಚೇಂಜ್ ಮಾಡಿಕೊಂಡು ಬನೀನಲ್ಲಿ ಹಾಕ್ಸ್ಕೊಳ್ಳೋಣ ಅಂತ ಈಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾ ಇಂಪ್ರೂವ್ಮೆಂಟ್ಸ್ ಆಗಿದೆ. ನಾವು ಸ್ಟಾರ್ಟಿಂಗು ಫಸ್ಟ್ ನಾನು ವಿಸಿಟ್ ಮಾಡಿದಾಗ ಇಲ್ಲಿ ಇನ್ನೂ ಇದೆಲ್ಲ ಆಗಿರಲಿಲ್ಲ. ಬಟ್ ಬರೋ ಅಂಥ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ಇಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿರೋವಂಥದ್ದು ಮತ್ತು ಆ ನೆರಳು ವ್ಯವಸ್ಥೆ ಮಾಡಿರೋವಂಥದ್ದು ತುಂಬಾ ಅನುಕೂಲ ಮಾಡಿದ್ದಾರೆ. ಇಲ್ಲಿ ಏನೋ ಇಲ್ಲಿ ನಾನು ಯಾವುದೇ ಥರ ಪ್ರಮೋಷನ್ಗೋ ಅಥವಾ ಇನ್ನೊಂದಕ್ಕೋ ಆ ಥರದ್ದು ಏನೂ ಅಲ್ಲ. ಯಾಕಂದರೆ ಕೆಲವ್ರಿಗೆ ಅನ್ಸ್ಬೋದು ಏನು ಇಷ್ಟೊಂದು ಹೇಳ್ತಾರೆ ದೇವಸ್ಥಾನದ ಬಗ್ಗೆ ಅಂತ. ನಮ್ಗೆ ಅಷ್ಟೊಂದು ಒಳ್ಳೇದಾಗಿರೋದ್ರಿಂದನೇ ನಮಗೆ ಪದೇ ಪದೇ ಆ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು ಅಂತ ಅನ್ಸೋದು. ಇವತ್ತು ನೋಡಿ ಫ್ಯಾಮಿಲಿ ಎಲ್ಲರೂ ನಮ್ಮ ಅತ್ತೆನ ಕಾಲ್ ಮಾಡಿ ಬರ್ತೀರಾ ಅಂತ ಕೇಳಿ ಅವರನ್ನು ಕೂಡ ಕರ್ಕೊಂಡು ಬಂದಿರೋವಂಥದ್ದು. ನಮ್ಮ ಅಕ್ಕನ ಭಾವನ ಎಲ್ಲರೂ ಕರ್ಕೊಂಡು ಬಂದ್ವಿ. ಯಾಕಂದರೆ ನಮಗೇನೋ ಒಳ್ಳೇದಾಗಿದೆ ಅಂದಾಗ 4 ಜನಕ್ಕೂ ಕೂಡ ಇದರಿಂದ ಅನುಕೂಲ ಆಗಲಿ ಅನ್ನೋ ಮನೋಭಾವನೆ ಅಷ್ಟೇ. ಸೊ ನಾವು ಬಂದು ಗುರುಗಳನ್ನ ಫಸ್ಟು ಭೇಟಿ ಮಾಡೋಣ ಅಂತ ಬಂದ್ವಿ. ಆಗ ಆಲ್ರೆಡಿ ತೀರ್ಥ ಸ್ನಾನ ನಾನು ಹೇಳಿದ್ನಲ್ಲ, ನಾವು ಸ್ವಲ್ಪ ಲೇಟಾಗಿ ಹೊರಟ್ವಿ ಅಂತ ಅಂದ್ಬಿಟ್ಟು, ಆದ್ದರಿಂದ ಅವರು ಸುಮಾರು ಜನಕ್ಕೆ ಇವತ್ತು ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಹೇಳ್ಬೇಕಂದ್ರೆ ಸ್ವಲ್ಪ ರಶ್ ಕಡಿಮೆ ಆಗಿತ್ತು. ಅಥವಾ ನಾವು ಹೋಗೋಷ್ಟ್ರಲ್ಲಿ ಎಷ್ಟೋ ಜನ ತೀರ್ಥ ಸ್ನಾನ ಹಾಕಿಸ್ಕೊಂಡು ಹೊರಟೋಗಿದ್ರು ಅನಿಸುತ್ತೆ. ಬಟ್ ಸುಮಾರು ಸಲ ಬಂದಾಗೆಲ್ಲ ಅಂತೂ ನಿಂತ್ಕೊಳ್ಳೋಕೆ ಜಾಗ ಇರ್ತಾ ಇರಲಿಲ್ಲ, ಅಷ್ಟು ಜನ ಇರ್ತಾಯಿದ್ರು. ಈಗೆಲ್ಲ ಸ್ವಲ್ಪ ಹಬ್ಬ ಮಾಡೋದ್ರಲ್ಲಿ ಅದು ಇದ್ರಲ್ಲಿ ಕೆಲವ್ರು ಬ್ಯುಸಿಯಾಗಿರ್ತಾರೆ. ಸೊ ನಾವು ಬಂದು ಗುರುಗಳನ್ನ ಮಾತಾಡಿಸ್ಕೊಂಡು ಈಗ ಕವಡೆ ಶಾಸ್ತ್ರ ಫಸ್ಟು ಕೇಳ್ಕೊಬಿಡೋಣ, ಅದಾದಮೇಲೆ ಅಲ್ಲೋಗಿ ತೀರ್ಥ ಸ್ನಾನ ಹಾಕಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾರೆ. ಪ್ರತಿಯೊಬ್ರಿಗೂ ಏನಾದರೂ ಒಂದು ಮನಸ್ಸಲ್ಲಿ ಕೋರಿಕೆನೋ ಬೇಡಿಕೆನೋ ಸಮಸ್ಯೆನೋ ಏನೋ ಒಂದು ಇರುತ್ತಲ್ವ. ನಮ್ಮ ಅಥರ್ವ ನೋಡಿ ಅವ್ರು ಹೋಗಿ ಕುತ್ಕೊಂಡಿದ ತಕ್ಷಣ ಇವನು ಹೋಗ್ಬಿಟ್ಟು ಫಸ್ಟ್ ಕುತ್ಕೊಂಡ್ಬಿಟ್ಟ. ಸೊ ಅದ್ರ ಬಗ್ಗೆನೇ ಹೇಳ್ತಾ ಇದ್ರು ಅವ್ರು. ಏನಂತಂದರೆ ನಾವು ಕವಡೆ ಬಿಟ್ಟಿದ ತಕ್ಷಣ ಆ ಕವಡೆಯನ್ನು ನೋಡಿ ಮತ್ತು ನಮ್ಮ ಮುಖನ ನೋಡಿ, ಮುಖ ಲಕ್ಷಣನ ನೋಡಿ ನಮ್ಗೆ ಏನು ಆಗ್ತಾ ಇದೆ ನಮ್ಮ ಜೀವನದಲ್ಲಿ, ಮತ್ತು ನಮ್ಮ ಮನಸ್ಸಲ್ಲಿ ಏನು ಬೇಡಿಕೆ ಇದೆ, ಏನು ಕೋರಿಕೆ ಇದೆ ಅನ್ನೋದನ್ನು ಗುರುಗಳು ಹೇಳ್ಬಿಡ್ತಾರೆ. ಮತ್ತು ಅದಕ್ಕೆ ಯಾವುದೇ ಥರ ನೀವು ಅಬ್ಸರ್ವ್ ಮಾಡಿರ್ಬೋದು, ಕೆಲವರು ತುಂಬಾ ಎದುರಿಸೋವಂಥದ್ದು ಒಂಥರ ಭಯನೇ ಆಗ್ಬಿಡುತ್ತೆ ಅವ್ರು ಏನಾದರೂ ನೆಗೆಟಿವ್ ಆಗಿ ಹೇಳಿದಾಗ. ಬಟ್ ಇಲ್ಲಿ ಇವ್ರ ಮಾತುಗಳನ್ನ ಕೇಳಿದಾಗ ನಮಗೆ ಒಂಥರ ಸಮಾಧಾನ ಸಿಗುತ್ತೆ, ಒಳ್ಳೇದಾಗುತ್ತೆ, ಏನೋ ಒಂದು ಪಾಸಿಟಿವ್ ಆಗಿ ಆಗುತ್ತೆ ಅನ್ನೋ ಮನೋಭಾವನೆ ಬರುತ್ತೆ. ಅದು ತುಂಬ ಮನ್ಸಿಗೆ ಸಮಾಧಾನ ಕೊಡುತ್ತೆ. ಸೊ ಅದ್ರ ಬಗ್ಗೆನೇ ಹೇಳ್ತಾ ಇದ್ರು. ಪ್ರತಿಯೊಬ್ಬರು ಕೂಡ ಹೋಗ್ಬಿಟ್ಟು ಕವಡೆ ಶಾಸ್ತ್ರನ ನಾವು ಕೇಳ್ಕೊಂಡು ಹೋಗೋಣ ಅಂತಲೇ ಇವತ್ತು ಬಂದಿದ್ದಿದ್ದು. ಹಾಗೆ ಅವರು 3 ಸಲ ಕವಡೆ ಬಿಡೋದಕ್ಕೆ ಹೇಳ್ತಾರೆ. ಆ್ಯಂಡ್ ಪ್ರತಿ ಸಲ ಆ ಕವಡೆನ ನೋಡಿ ಏನಾಗುತ್ತೆ ಏನಾಗ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಆಗ ನಿಜವಾಗ್ಲೂ ಮನಸ್ಸಿಗೆ ಎಷ್ಟು ಸಮಾಧಾನ ಸಿಗುತ್ತೆ ಗೊತ್ತಾ? ನಮ್ಮ ಅಥರ್ವನ ನೋಡಿ ಅವ್ರ ಜೊತೆ ಎಷ್ಟು ಸೈಲೆಂಟಾಗಿ ಹೋಗ್ಬಿಟ್ಟು ಕುತ್ಕೊಂಡಿದ್ದಾನೆ. ಅದಾದಮೇಲೆ ನಾನು ನವೀನ್ ಕೂಡ ಕುತ್ಕೊಂಡ್ವಿ. ಸೊ ನಾವು ಅಷ್ಟೇ ನಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಗುರುಗಳು ನಾವು ಕವಡೆ ಬಿಟ್ಟಿದ ತಕ್ಷಣವೇ ಅವರು ಏನು ನಾವು ಏನು ಕೇಳ್ಕೊಳಕ್ಕೆ ಬಂದಿದ್ದೀವಿ, ಏನು ನಡೀತಾ ಇದೆ ಅಂತ ಅಂದ್ಬಿಟ್ಟು ಅವರು ಹೇಳ್ಬಿಡ್ತಾರೆ. ಅದು ನಮಗೆ ಒಂಥರ ಶಾಕ್ ಅಂತ ಅನಿಸುತ್ತೆ, ಹೇಗೆ ಸಾಧ್ಯ ಅವ್ರು ಹೇಗೆ ನಮ್ಮ ಮನಸ್ಸಲ್ಲಿರುವಂಥದ್ದನ್ನು ಮತ್ತು ನಮ್ಮ ಜೀವನದಲ್ಲಿ ನಡೀತಾ ಇರೋವಂಥದ್ದನ್ನು ಎಷ್ಟು ಎಕ್ಸಾಕ್ಟಾಗಿ ಹೇಗೆ ಹೇಳ್ತಾರೆ ಅಂತ ಅಂದ್ಬಿಟ್ಟು ನಮಗದು ಅನಿಸ್ತಾ ಇರುತ್ತೆ. ಬಟ್ ತುಂಬಾ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಲ್ಲಿಗೆ ಹೋಗಿ ಬಂದರೆ ಒಂಥರ ಸಮಾಧಾನ. ಅದರಲ್ಲೂ ಗುರುಗಳ ಮಾತು ಕೇಳಿದ್ರಂತೂ ಅವ್ರು ನಮಗೆ ಒಂಥರ ಸಾಂತ್ವನ ಮತ್ತು ಒಂದು ಸಮಾಧಾನದ ಮಾತು ಹೇಳ್ತಾರೆ ನೋಡಿ. ಅದನ್ನು ಕೇಳಿದಾಗಂತೂ ತುಂಬಾ ಏನೋ ಒಂಥರ ಮನಸ್ಸಿಗೆ ಆರಾಮಂತ ಅನಿಸುತ್ತೆ. ಸೊ ಮೇನಾಗಿ ಇಲ್ಲಿ ಬೇಕಾಗಿರುವಂಥದ್ದು ಭಕ್ತಿ. ತಾಯಿ ವಿಜಯಕಾಳಿ ಅಮ್ಮನ ಅವ್ರನ್ನ ನಂಬಿ ಆ ಶಕ್ತಿನ ಅವರು ಗುರುಗಳು ಕೊಟ್ಟಿದ್ದಾರೆ. ಸೊ ಅವ್ರ ಮುಖಾಂತರ ನಮಗೇನೋ ಒಂದು ಒಳ್ಳೆಯದನ್ನು ಏನು ತಲುಪಿಸ್ತಾರೆ ಅಂತ ಮನೋಭಾವನೆ. ಸೊ ಅದರಲ್ಲೂ ಪವಾಡ ಬಸಪ್ಪನ ಬಗ್ಗೆ ಆಗಿರ್ಬೋದು, ಮತ್ತು ದೇವಸ್ಥಾನದ ಬಗ್ಗೆ ನಮ್ಗೆ ಹೇಗೆ ನಾವು ಕೂಡ ಹೀಗೆ ಒಂದು ವ್ಲಾಗನ್ನು ನೋಡಿ ಆ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ದು. ಬಟ್ ತುಂಬಾ ಸಮಾಧಾನ ಮತ್ತು ಏನೋ ಒಂಥರ ಪಾಸಿಟಿವ್ ವೈಬ್ಸ್. ನಾವು ಅಂದ್ಕೊಂಡಿದ್ವಿ ಈ ಅಮಾವಾಸ್ಯೆ ದಿನ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಗುರುಗಳ ಜೊತೆ ಅದನ್ನೇ ಹೇಗೆ ಮಾಮೂಲಿ ಎಲ್ರಿಗೂ ಅದು ಇದು ಅಂತ ಒಂದೇನೋ ಒಂದು ಇದ್ದೇ ಇರುತ್ತಲ್ವ, ಅದ್ರ ಬಗ್ಗೆ ನಾವು ಕೂಡ ಮಾತಾಡಿದ್ವಿ. ಆ್ಯಂಡ್ ಒಂಥರ ಸಮಾಧಾನ ಸಿಕ್ತು. ಏನೋ ಒಂದು ಮನಸ್ಸಲ್ಲಿ ಕಳವಳ, ಏನೋ ಒಂದು ಗೊಂದಲ, ಏನೋ ಒಂದು ಇರುತ್ತಲ್ವ, ಅದು ಏನೋ ಒಂಥರ ಸಮಾಧಾನ ಆಯಿತು ಅಂತಲೇ ಹೇಳ್ಬೋದು. ಎಷ್ಟು ಪೇಷನ್ಸಿಂದ ಪ್ರತಿಯೊಬ್ಬ ಬರೋ ಅಂಥ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ ಅವರದ್ದೇ ಆದಂಥ ಸಮಸ್ಯೆಗಳಿರುತ್ತೆ, ಅವರದ್ದೇ ಆದಂಥ ಬೇಡಿಕೆಗಳಿರುತ್ತೆ. ಅವ್ರಿಗೆಲ್ರಿಗೂ ಕೂಡ ಇವರು ಅಷ್ಟು ತಾಳ್ಮೆಯಿಂದ ಕುತ್ಕೊಂಡು ಅವ್ರ ಕಷ್ಟಗಳನ್ನೆಲ್ಲ ಕೇಳಿಕೊಂಡು, ಅವ್ರದ್ದು ಏನಾಗಬೇಕು ಏನು ಅವ್ರ ಬೇಡಿಕೆಗಳನ್ನೆಲ್ಲ ಕೇಳಿಕೊಂಡು, ಅವರು ಎಷ್ಟು ತಾಳ್ಮೆಯಿಂದ ಅದಕ್ಕೆಲ್ಲ ಶಾಸ್ತ್ರ ಹೇಳ್ಕೊಂಡು ಪರಿಹಾರನ ಹೇಳ್ಕೊಂಡು ಏನೋ ಒಂಥರ ಖುಷಿ ಆಗ್ತಾಯಿತ್ತು ನನಗೆ. ಅಮ್ಮ ಮತ್ತು ಶಿವನು ಕೂಡ ಕುತ್ಕೊಂಡಿದ್ರು. ಎಲ್ರಿಗೂ ಒಂಥರ ಸಮಾಧಾನ. ಈ ಥರ ನಾನು ದೇವಸ್ಥಾನ ಅದು ಇದು ಅಂತ ಅಂದ್ಬಿಟ್ಟು ಸ್ವಲ್ಪ ನಾನು ಜಾಸ್ತಿ ಹೋಗ್ತಾ ಇರ್ತೀನಿ, ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊತಾ ಇರ್ತೀನಿ. ಸೊ ಇವತ್ತು ಇವ್ರನ್ನೆಲ್ಲ ಕನ್ವಿನ್ಸ್ ಮಾಡಿಕೊಂಡು, ಇಲ್ಲ ನೀವು ಬನ್ನಿ, ನೀವು ಒಂದ್ಸಲ ವಿಜಯಕಾಳಿ ಅಮ್ಮನ ದೇವಸ್ಥಾನಕ್ಕೆ ಭೇಟಿ ನೀಡಿ, ನಿಮ್ಗೆ ಒಳ್ಳೇದಾಗುತ್ತೆ, ಯಾರಿಗೇನೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಸಿಗುತ್ತೆ. ಯಾಕಂದರೆ ನಾವು ಈಗ ಆಲ್ರೆಡಿ ತುಂಬ ಸಲ ಬಂದಿದ್ದೀವಿ ಅಲ್ವಾ. ಆಮೇಲೆ ನಾನು ಹೇಳಿದ್ನಲ್ಲ, ನಮ್ಮ ಮಾವನಿಗೂ ಕೂಡ ಮೈಕೈ ನೋವು ಬರ್ತಾಯಿತ್ತು ಅಂದ್ಬಿಟ್ಟು ಅವರು ತೀರ್ಥ ಸ್ನಾನ ಸುಮಾರು ಸಲ ಬಂದು ಹಾಕ್ಸ್ಕೊಂಡಿದ್ದಾರೆ. ಅವ್ರು ಎಷ್ಟೋ ಸಲ ಹೇಳಿದ್ದಾರೆ ನಾನೀಗ ಆರಾಮಾಗಿದ್ದೀನಿ ಅಂತ ಅಂದ್ಬಿಟ್ಟು. ಅದನ್ನೆಲ್ಲ ನೋಡಿದಾಗ ಯಾರಿಗೇನೇ ಸಮಸ್ಯೆ ಇದ್ದರೂ ಅವ್ರಿಗೇನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ. ಅದಕ್ಕೆ ನಮ್ಮ ಅತ್ತೆನೂ ಅವ್ರಿಗೂ ಸ್ವಲ್ಪ ಆರೋಗ್ಯ ಸಮಸ್ಯೆ, ಮಂಡಿ ನೋವು ಅದು ಇದು ಅಂತ ಹೇಳ್ತಾಯಿದ್ರು. ಅವ್ರಿಗೂ ಕಾಲ್ ಮಾಡಿದ್ದೆ, ಈ ಥರ ಹೋಗ್ತಾ ಇದ್ದೀವಿ ಬರ್ತೀರಾ ಅಂತ ಅಂದ್ಬಿಟ್ಟು. ಸೊ ಅವರು ಕೂಡ ಬಂದಿದ್ದರು.
ಎಲ್ಲರೂ ಒಂದ್ಸಲ ಭೇಟಿ ಮಾಡಿದ್ದು ಒಟ್ಟಿಗೆ ಒಂಥರ ಚೆನ್ನಾಗಿ ಆಯಿತು. ದರ್ಶನ ಕೂಡ ತುಂಬಾ ಚೆನ್ನಾಗಿ ಆಯಿತು. ಗುರುಗಳನ್ನ ಭೇಟಿ ಮಾಡಿದ ಖುಷಿ ಆಯಿತು. ಅದಾದಮೇಲೆ ತೀರ್ಥ ಸ್ನಾನ ಹಾಕಿಸ್ಕೋಬೇಕು ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನಮ್ಮ ಅಥರ್ವನ್ಗೆ ಆರೋಗ್ಯ ಸಮಸ್ಯೆ ಅವಾಗ ಅವಾಗ, ಅದರಲ್ಲೂ ಮಕ್ಕಳು ಒಂದು ಗಾದೆನೇ ಇದೆ, ಒಂದಷ್ಟು ವರ್ಷಗಳಾಗೋವರೆಗೂ ಅವ್ರು ಹುಷಾರು ತಪ್ತಾನೆ ಇರ್ತಾರೆ. ಅದರಲ್ಲೂ ಎಸ್ಪೆಷಲಿ ಗಂಡು ಮಕ್ಳಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಜಾಸ್ತಿನೇ ಇರುತ್ತೆ ಅಂತ ಹೇಳ್ತಾರೆ. ಸೊ ಅವನಿಗೂ ನಂಗೆ ತುಂಬ ದಿನದಿಂದ ಅನ್ಕೋತಾ ಇದ್ದೆ ಅವನನ್ನು ಕರ್ಕೊಬರ್ಬೇಕಂತ. ಇವತ್ತು ಅದು ಫೈನಲಿ ಆಯಿತು. ಅವನು ಬೆಳಿಗ್ಗೆ ಸ್ನಾನ ಮಾಡೋದಕ್ಕೆ ಅಳ್ತಾ ಇದ್ದ, ಬೇಡ ನಾನು ಸ್ನಾನನೇ ಮಾಡಲ್ಲ ಅಂತ. ಈಗ ಅದು ತಣ್ಣ ನೀರನ್ನು ಸೈಲೆಂಟಾಗಿ ಹಾಕಿಸ್ಕೊಂಡ. ಅದು ಹೆಂಗೆ ನಿಂತಿದ್ದಾನೆ ನೋಡಿ, ಆ ಗುರುಗಳು ಅದನ್ನೇ ಹೇಳ್ತಾ ಇದ್ರು, ಅವನು ಅಳ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಅವ್ನು ನೋಡಿ ಹಾಕಿಸ್ಕೊಂಡು ಸುಮ್ಮನೆ ನಿಂತಿದ್ದಾನೆ, ನಾನು ಹತ್ಬಿಡ್ತಾನೋ ಏನೋ ಅಂತ ಅನ್ಕೋತಾ ಇದ್ದೆ. ಪ್ರತಿಯೊಬ್ರಿಗೂ ಕೂಡ ತೀರ್ಥ ಸ್ನಾನ ಹಾಕಿಸ್ಕೋಬೇಕು ಅಂತ ಇವತ್ತು ಎಲ್ಲರೂ ಕೂಡ ಹಾಕಿಸ್ಕೊಂಡ್ರು. ಮತ್ತು ಗುರುಗಳು ಬಂದು ಹಾಕೊಟ್ಟಿದ್ದು ತುಂಬಾ ಖುಷಿ ಕೂಡ ಆಯಿತು. ಅದಾದಮೇಲೆ ನಾನು ಹಾಕಿಸ್ಕೊಂಡಿಲ್ಲ, ಎಲ್ಲರೂ ಕೂಡ ಹಾಕಿಸ್ಕೊಂಡ್ರು. ಅವ್ರು ಕೊಟ್ಟಿದ್ದ ಎಲ್ಲ ಥಿಂಗ್ಸು, ಅವ್ರದ್ದು ಸ್ಪೆಕ್ಸು, ಅವ್ರ ಪರ್ಸು ಏನೇನಿರುತ್ತೆ ಅದನ್ನೆಲ್ಲ ನಾನು ಇಟ್ಕೊಂಡು ನಿಂತ್ಕೊಂಡಿದ್ದೆ. ಹಾಗೆ ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ನೋಡಿ, ಸುಮ್ಮನೆ ಯಾರೂ ಬರೋದಿಲ್ಲ ಅಲ್ವಾ, ಆ ಒಂದು ನಂಬಿಕೆ. ನಾನು ಹೇಳ್ದೆ ಈ ಥರ ಹಿಂಗೆಲ್ಲ ಒಳ್ಳೇದಾಗಿದೆ ಅಂತಂದಿದ್ದಕ್ಕೆ ಇವತ್ತು ನಮ್ಮಮ್ಮ, ನಮ್ಮ ಅತ್ತೆ, ನನ್ನ ತಮ್ಮ, ನಮ್ಮ ಅಕ್ಕ, ಭಾವ, ಆ್ಯಕ್ಚುಲಿ ಚಿಂಟುನೂ ಕರ್ಕೊಬರ್ಬೇಕಿತ್ತು, ಅವಳಿಗೆ ಜಾಸ್ತಿನೇ ಜ್ವರ ಬಂದ್ಬಿಟ್ಟಿತ್ತು, ಅವಳು ರೆಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದು. ಬಟ್ ಏನೋ ಒಂಥರ ಎಲ್ರಿಗೂ ಖುಷಿ ಆಯಿತು. ಮತ್ತು ಅದು ಹಾಕಿಸ್ಕೊಂಡಾದ್ಮೇಲೆ ಹೇಗೆ ಫೀಲ್ ಆಗ್ತಿದೆ ಅಂತ ಕೂಡ ಅವರೆಲ್ಲರೂ ಹೇಳ್ತಾಯಿದ್ರು. ಅದನ್ನು ಕೇಳಿ ನನಗೂ ಒಂಥರ ಖುಷಿ ಆಯಿತು. ನಮ್ಮ ಅಥರ್ವ ನೋಡಿ ಹೆಂಗಿದ್ದಾರೆ. ಈಗ ಅದು ಏನಂತ ಅಂದರೆ, ಅದು ನೀರು ಹಾಕಿಸ್ಕೊಂಡಾದ್ಮೇಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ತಾರೆ. ಅದು ಹಾಗೆ ನಾವು ಬಟ್ಟೆನ ಒಣಗಿಸ್ಕೊಬೋದು, ಒಣಗಿಸ್ಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಬೋದು. ಅಥವಾ ಏನಂತ ಅಂದರೆ ತಕ್ಷಣ ಕೂಡ ನೀವು ಬೇಕಾದರೆ ಬಟ್ಟೆ ಬದಲಾಯಿಸ್ಕೊಬೋದು. ಸೊ ಇವರೆಲ್ಲ ಹಾಗೇ ಬಿಸಿಲಿದೆ ಅಲ್ವಾ, ಹಾಗೆ ಸ್ವಲ್ಪ ಡ್ರೈ ಆಗಲಿ ಅಂತಲೇ ಹೇಳ್ತಾಯಿದ್ರು. ಇನ್ನು ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇದೆಯಲ್ಲ, ಒಟ್ಟಿಗೆ ನಾವು ಬ್ರೇಕ್ಫಾಸ್ಟ್ ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂತ. ಏನೋ ಒಂಥರ ಎಲ್ರಿಗೂ ಖುಷಿ ಆಗ್ತಾಯಿತ್ತು ಅದು ನೀರು ಹಾಕಿಸ್ಕೊಂಡಾಗ. ಈಗ ನಮ್ಮ ಅತ್ತೆನೂ ಕೂಡ ಹಾಕಿಸ್ಕೊಂಡ್ರು. ಸೊ ಫೈನಲಿ ಎಲ್ರೂ ತೀರ್ಥ ಸ್ನಾನ ಹಾಕಿಸ್ಕೊಂಡು ಒಂಥರ ಖುಷಿ ಆಯಿತು ಎಲ್ರಿಗೂ. ಈಗ ಹಾಕಿಸ್ಕೊಂಡಾಯ್ತಲ್ವ, ಅಲ್ಲಿ ಬಿಸಿಲಲ್ಲಿ ಹೋಗಿ ನಿಂತ್ಕೊಂಡ್ರೆ ಸ್ವಲ್ಪ ಹೊತ್ತು ಎಲ್ಲ ಚೆನ್ನಾಗಿ ಡ್ರೈ ಆಗುತ್ತೆ. ಅದು ಒಣಗಾದ್ಮೇಲೆ ನಾವು ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ತಿಂಡಿ ತಿನ್ನೋದಕ್ಕೆ ಹೋಗೋಣ ಅಂತ ಎಲ್ಲ ಮಾತಾಡಿಕೊಂಡು ಈಗ ನೋಡಿ ಬಿಸಿಲಿಗೆ ಹೋಗ್ಬಿಟ್ಟು ಎಲ್ಲ ನಿಂತ್ಕೋತಾ ಇದ್ದಾರೆ. ಈಗ ನಮ್ಮ ಅಥರ್ವಂದು ಡ್ರೆಸ್ ಚೇಂಜ್ ಕೂಡ ಆಗೋಯ್ತು. ಗಂಡು ಮಕ್ಳದ್ದೇನಿಲ್ಲ, ಅವರು ಬೇಗ ಬೇಗ ಎಲ್ಲ ಚೇಂಜ್ ಮಾಡಿಕೊಂಡು ಬೇಗ ಡ್ರೈ ಮಾಡ್ಕೊಂಬಿಟ್ರು. ಈಗ ಸೀರೆ ಹಾಕ್ಕೊಂಡು ಬಂದಿದ್ದಾರಲ್ಲ ಇವರು, ಇವರೆಲ್ಲ ಹಾಗೆ ಡ್ರೈ ಮಾಡ್ಕೊತೀವಿ, ಬಿಸಿಲಲ್ಲಿ ನಿಂತ್ಕೊಂಡು ಒಣಗಿಸ್ಕೊತೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆಯಲ್ಲ, ಬೇಗನೆ ಡ್ರೈ ಆಗುತ್ತೆ, ಏನೂ ಸಮಸ್ಯೆ ಇಲ್ಲ. ಮತ್ತು ನಾವು ಬೇಗ ಎಷ್ಟು ಬೇಗ ಬರ್ತೀವಿ ಅಷ್ಟು ಬೇಗ ಮುಗಿಸ್ಕೊಂಡು ಹೋಗ್ಬೋದು.
ಕಾರಲ್ಲಿ ಬಂದ್ರೆ ಗೊತ್ತೇ ಆಗಲ್ಲ.
ಕೈಲಿ ಜಡೆ ಹಾಕೊಂಡು
ನಿದ್ದೆ ಮಾಡ್ಕೊಂಡೇ ಬಿಟ್ಟಿದ್ದೀನಿ. ಇವ್ರು ಬಂದಿರೋದು ಕರೆಕ್ಟ್.
ಹೋದ್ರೆ ನಿಂದು ಹೋಗ್ಲಿ, ಮರ್ತ್ಕೊ ಹೋದ್ರೆ ಅಂತ ಒಣಗಾಕ್ತವ್ರೆ ಬಟ್ಟೆ.
ಶಿವು ಕಾರ್ ಮೇಲೆ ಹಾಕ್ತಿದ್ದ.
ಸೊ ಎಲ್ರದ್ದು ಬಟ್ಟೆ ಎಲ್ಲ ಡ್ರೈ ಆಯಿತು. ಈಗ ತಾಯಿ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಬಂದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಎರಡು ಕಣ್ಣು ಸಾಲ್ತಾ ಇರಲಿಲ್ಲ ವಿಜಯಕಾಳಿ ಅಮ್ಮನ ನೋಡೋದಕ್ಕೆ. ಅದ್ರ ಮಧ್ಯೆ ನಾನೊಂದು ರೀಲ್ಸ್ ಕೂಡ ಮಾಡಿಕೊಂಡೆ. ಮತ್ತು ಅಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೇ ಗಂಧದ ಕಡ್ಡಿ ಎಲ್ಲ ಬೆಳಗ್ತಾಯಿದ್ರು ಒಬ್ಬರಾದ್ಮೇಲೆ ಒಬ್ಬರು. ಸೊ ದೇವರಿಗೆ ಪೂಜೆ ಎಲ್ಲ ಮಾಡಿದ್ವಿ. ಸ್ವಲ್ಪ ತಲ್ಲೇ ಕುತ್ಕೊಂಡು ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ಪ್ರೇ ಮಾಡಿಕೊಂಡು ಅಲ್ಲಿ ಕುತ್ಕೊಂಡಿದ್ವಿ. ಏನೋ ಒಂಥರ ಅಲ್ಲಿಂದ ಹೋಗೋದಕ್ಕೆ ಯಾರಿಗೂ ಮನಸ್ಸಾಗ್ತಾ ಇರಲಿಲ್ಲ. ಎಲ್ಲರೂ ಇನ್ನು ಸ್ವಲ್ಪ ತಿರೋಣ ಇರೋಣ ಅಂತ. ಆದರೆ ಅರ್ಜೆಂಟಲ್ಲಿ ಇದ್ದಿದ್ದು ಶಿವು, ಅವ್ನು ಡ್ಯೂಟಿಗೆ ಹೋಗಬೇಕಿತ್ತಲ್ಲ ಅದರಿಂದ. ಬಟ್ ಇನ್ನೆಲ್ರಿಗೂ ರಜಾ ಇತ್ತು. ಮತ್ತು ಎಲ್ರೂ ಇನ್ನೂ ಏನೋ ಒಂಥರ ಮಿನಿ ಟ್ರಿಪ್ ಅಂತ ಹೇಳಿದ್ವಲ್ಲ, ಆ ಥರ ಆಗ್ತಾಯಿತ್ತು ನಮಗೆ. ಇಲ್ಲಿ ಆ ದೇವಸ್ಥಾನದಲ್ಲಿ ಕುತ್ಕೊಂಡಿದ್ರೆ ಏನೋ ಒಂಥರ ಸಮಾಧಾನ ಆಗ್ತಾಯಿತ್ತು, ಅಲ್ಲಿಂದ ಹೋಗೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಆಮೇಲೆ ಇಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಇದೆಯಾ ನೋಡೋಣ ಅಂತ ಬಂದ್ವಿ. ಬಟ್ ಅಲ್ಲಿ ಇನ್ನೂ ತಿಂಡಿ ರೆಡಿ ಆಗ್ತಾಯಿತ್ತು. ನಾವು ಲಾಸ್ಟ್ ಟೈಮ್ ಬಂದಾಗೆಲ್ಲ ಬೇಗನೆ ರೆಡಿ ಆಗಿಬಿಟ್ಟಿತ್ತು. ಮೇ ಬಿ ಈಗ ಹೇಳಿದ್ನಲ್ಲ ಇವತ್ತು ಹಬ್ಬ ಅದು ಇದು, ಜನ ಹೇಗೆ ಬರ್ತಾರೆ ಏನೋ ಅಂತ ನೋಡ್ಕೊಂಡು ಮಾಡಲಿಕ್ಕೋ ಅಥವಾ ಏನೋ ನನಗೆ ಗೊತ್ತಿಲ್ಲ. ಸೊ ಇನ್ನೂ ಸ್ವಲ್ಪ ಲೇಟ್ ಆಗಿತ್ತು ಇವತ್ತು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ರು ಇನ್ನು. ನಾನು ನವೀನ್ ಹೊರಟ್ಬಿಡೋಣ, ಹೊರಗಡೆ ಏನಾದರೂ ತಿನ್ಕೊಳ್ಳೋಣ ಅಂತ ಅನ್ಕೋತಾ ಇದ್ವಿ. ಆದರೆ ಎಲ್ರೂ ಇಲ್ಲ, ಅದು ಆ್ಯಕ್ಚುಲಿ ಬಾತ್ ಮಾಡ್ತಾಯಿದ್ರು ಆಯಿತಾ, ಬಿಸಿ ಬಿಸಿ ಬಾತ್ ಚೆನ್ನಾಗಿರುತ್ತೆ, ನಾವು ಪ್ರಸಾದ ತಿನ್ಕೊಂಡೇ ಹೋಗೋಣ ಅಂತ ಇವರೆಲ್ಲರೂ ಹೇಳಿದ್ರು. ಓಕೆ ಆಯಿತು, ನಾವು ಆಲ್ರೆಡಿ ಒಂದ್ಸಲ ಪ್ರಸಾದ ಎಲ್ಲ ತಿಂದಿದ್ವಲ್ಲ, ಆಯಿತು ಬಿಡಿ ಹೋಗೋಣ ಅಂತ ಸುಮ್ಮನಾದ್ವಿ. ಅದಾದಮೇಲೆ ಇವ್ರು ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಎದುರುಗಡೆನೇ ಟೀ ಅಂಗಡಿ ಇತ್ತು, ಅಲ್ಲಿಗೆ ಬಂದು ಟೀ ಕುಡಿತಾಯಿದ್ರು. ನಾವು ಬಂದು ಜಾಯ್ನ್ ಆದ್ವಿ. ನಾನು ಈ ಬಿಸ್ಕೆಟ್ ತೊಗೊಂಡಿದ್ದೆ, ನಂಗೆ ಈ ಥರ ಬಿಸ್ಕೆಟ್ ಇಷ್ಟ, ಸೊ ಅದನ್ನು ತಿಂತಾ ಇದ್ದೀನಿ. ನಮ್ಮ ಅಥರ್ವ ನೋಡಿ ಜ್ವರ ತಾನೇ, ಅವನಿಗೆ ಜ್ಯೂಸ್ ಬೇಕು ಅಂತ ಅಂದ್ಕೊಂಡು ಹಠ ಮಾಡ್ಕೊಂಡು ಕೂತಿದ್ದಾನೆ. ಮಕ್ಕಳನ್ನಂತೂ ಸಮಾಧಾನ ಮಾಡೋದಕ್ಕೆ ಆಗಲ್ಲ, ಅವ್ರು ಅರ್ಥನೂ ಮಾಡ್ಕೊಳ್ಳಲ್ಲ ಯಾವಾಗ ಏನು ತಿನ್ನಬೇಕು ಏನು ಅಂತ ಹಠ ಮಾಡ್ತಿದ್ದಾನೆ. ನಾನು ಬಿಸ್ಕೆಟ್ ತಿಂತಾ ಇದ್ದೆ. ಪ್ರಸಾದ ಕೂಡ ರೆಡಿ ಆಯಿತು. ಬಿಸಿ ಬಿಸಿಯಾದಂಥ ಬಾತ್ ಮಾಡಿದರು, ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಪ್ರಸಾದ ಅಂದರೆ ಕೇಳಬೇಕಾ, ದೇವಸ್ಥಾನದಲ್ಲಿ ಮಾಡೋವಂಥದ್ದು ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಕೂಡ ಹೊಟ್ಟೆ ಹಸ್ದು ಬಿಟ್ಟಿತ್ತು, ಆಲ್ರೆಡಿ 10 o'clock ಆ ಥರ ಆಗಿತ್ತು. ಪ್ರಸಾದ ಎಲ್ಲ ತಿಂದ್ವಿ. ಅದಾದಮೇಲೆ ಒಂದು 2-3 ಚಾನಲ್ ಅವರು ದೇವಸ್ಥಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಹೇಳಿದ್ರು. ಹೇಳೋದ್ರಲ್ಲಿ ಏನಿದೆ, ನಮಗಂತೂ ತುಂಬಾ ಒಳ್ಳೆಯದಾಗಿದೆ. ಆ್ಯಂಡ್ ಇನ್ನೂ ಒಂದು 4 ಜನಕ್ಕೆ ಇದರಿಂದ ಅನುಕೂಲ ಆಗುತ್ತೇನೋ ಅಂತ ಅಂದ್ಬಿಟ್ಟು ನಾನು ನನ್ನ ಅನುಭವ ಏನಾಗಿದೆ ಈ ದೇವಸ್ಥಾನಕ್ಕೆ ಬಂದು ಏನೆಲ್ಲ ಆಗಿದೆ ಅಂತ ಅಂದ್ಬಿಟ್ಟು ಅದನ್ನು ನಾನು ಶೇರ್ ಮಾಡಿಕೊಂಡೆ. ಸೊ ನವೀನ್ ಕೂಡ ಅದ್ರ ಬಗ್ಗೆ ಮಾತಾಡಿದ್ರು. ಅಲ್ಲಿಂದ ನಾವು ಕೂಡ ಇನ್ನೇನು ಹೊರಡಬೇಕಿತ್ತು. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಹೊರಗಡೆ ಮದ್ದೂರು ವಡೆ ಮಾರ್ತಾಯಿದ್ರು. ಆಗ ನಮ್ಮ ಮಾವ ತೊಗೊಂಡು ಬಂದಿದ್ರು. ಅದನ್ನ ನೆನೆಸ್ಕೊಂಡು ನಾನೀಗ ನವೀನ್ಗೆ ಕೊಡಿಸಿ ನಂಗೆ ಮದ್ದೂರು ವಡೆ ತಿನ್ಬೇಕಂತ ಅನ್ನಿಸ್ತಿದೆ ಅಂತ ಹೇಳಿದೆ. ಸೊ ಬಾತ್ ಜೊತೆಗೆ ತೊಗೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಬಟ್ ಅವ್ರು ಈ ಸೈಡ್ ಬಂದು ಇದನ್ನು ಮಾರ್ತಾಯಿದ್ರು. ತಿಂಡಿ ಎಲ್ಲ ತಿಂದಾದ್ಮೇಲೆ ಆಲ್ರೆಡಿ ಎಲ್ಲರೂ ಕಾರ್ ಹತ್ರ ಹೋಗಿದ್ರು. ಬಟ್ ನಾನು ಮಾತ್ರ ಮದ್ದೂರು ವಡೆ ಬೇಕು ಅಂತ ಅಂದ್ಬಿಟ್ಟು ತೊಗೊತಾ ಇದ್ದೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಸೊ ಅದನ್ನು ನಾನು ಒಂದು ತೊಗೊಂಡು ಅವ್ರಿಗೂ ಎಲ್ರಿಗೂ ತೊಗೋಣ ಅಂದ್ಬಿಟ್ಟು ತೊಗೊಂಡು ನಾವೆಲ್ಲರೂ ದೇವಸ್ಥಾನದಿಂದ ಹೊರಟ್ವಿ.